ನಾವು ಚಿಕ್ಕವ್ರು ಇರ್ಬೇಕಾದ್ರೆ ಮನಿಗೆ ಒಂದು ಜೋಡ ಎರಡು ಜೋಡ ಎತ್ತುಗಳು ಇರ್ತಿದ್ವು. ಟೆಕ್ನಾಲಜಿ ಬೆಳೀತಾ ಬೆಳೀತಾ ಊರಾಗ ನೋಡಾಕ 10-12 ಜೋಡಿ ಎತ್ತುಗಳು ಇರಲಿಲ್ಲ. ಇವತ್ತು ಒಬ್ಬೊಬ್ಬ ಚಿಕ್ಕ ಹುಡುಗ ಸಹ ಒಂದರಿಂದ ನಾಲ್ಕು ಹೋರಿ ಕಟ್ಟ್ಯಾನ ಅಂದ್ರೆ ತೆರೆಬಂಡಿ ಅಂತ ಹಲವಾರು ಆಟಗಳ ಬಂದಾವ ಅಂಥೇಳಿ. ಬಸವಣ್ಣನ ಹೊಡಿತೀರಿ ಅನ್ನೋರು ಹೊಡೆಯೋದನ್ನು ಮಾತ್ರ ನೀವು ನೋಡಿರ್ತೀರ. ಅವರು ತಮ್ಮ ಹೋರಿ ಮೇಲೆ ಇಟ್ಟಿರೋ ಪ್ರೀತಿ ಯಾರ ಕಣ್ಣಿಗೂ ಕಾಣಲ್ಲ.